Russia ಅಧ್ಯಕ್ಷ ವ್ಲಾಡಿಮಿರ್ Putin ಅವರು ಡಿಸೆಂಬರ್ ಮೊದಲ ವಾರದಲ್ಲಿ ನವದೆಹಲಿಗೆ ಭೇಟಿ ನೀಡಲಿದ್ದಾರೆ. ಈ ಸಂದರ್ಭದಲ್ಲಿ ಭಾರತ ಮತ್ತು Russia ನಡುವೆ ವಲಸೆ ಒಪ್ಪಂದಕ್ಕೆ ಸಹಿ ಹಾಕಲಾಗುವುದು. ಈ ಮೂಲಕ ಡಿಸೆಂಬರ್ ತಿಂಗಳೊಳಗೆ 70,000 ಭಾರತೀಯರಿಗೆ ಕಾನೂನುಬದ್ಧ ಉದ್ಯೋಗ ಅನುಮತಿ ನೀಡಲಾಗುವುದು ಎಂದು ವರದಿಯಾಗಿದೆ. ಇವರು Russia ದ ಕಾರ್ಮಿಕ ಸಚಿವಾಲಯದ ಮೇಲ್ವಿಚಾರಣೆಯಲ್ಲಿ ಅಧಿಕೃತವಾಗಿ Russia ದಲ್ಲಿ ಉದ್ಯೋಗಕ್ಕೆ ಸೇರಲಿದ್ದಾರೆ ಎಂದು ನಿರೀಕ್ಷಿಸಲಾಗಿದೆ. Russia ದೇಶವು ಭಾರತೀಯರನ್ನು ನೇಮಕ ಮಾಡಿಕೊಳ್ಳಲು ಬಯಸಲು ಹಲವು ಕಾರಣಗಳಿವೆ. Russia ಪ್ರಸ್ತುತ ತನ್ನ ಆರ್ಥಿಕತೆಯಲ್ಲಿ ತೀವ್ರ ಕಾರ್ಮಿಕ ಕೊರತೆಯನ್ನು ಎದುರಿಸುತ್ತಿದೆ. 2030ರೊಳಗೆ ಈ ಕೊರತೆಯು 31 ಲಕ್ಷ ಕಾರ್ಮಿಕರಿಗೆ ಹೆಚ್ಚಾಗುವ ಸಾಧ್ಯತೆಯಿದೆ ಎಂದು Russia ದ ಕಾರ್ಮಿಕ ಸಚಿವಾಲಯ ಅಂದಾಜಿಸಿದೆ. Russia ದಲ್ಲಿ ವಯಸ್ಸಾದ ಜನಸಂಖ್ಯೆ ಮತ್ತು 490ರ ದಶಕದಲ್ಲಿ ಕಡಿಮೆ ಜನನ ದರದಿಂದಾಗಿ ದುಡಿಯುವ ಯುವಕರ ಸಂಖ್ಯೆ ಕಡಿಮೆಯಾಗಿದೆ. ಇದಲ್ಲದೆ ಪಾಶ್ಚಿಮಾತ್ಯ ನಿರ್ಬಂಧಗಳ ನಡುವೆ Russia ವು ತನ್ನ ಕೈಗಾರಿಕಾ ಉತ್ಪಾದನೆ ಮತ್ತು ಮೂಲಸೌಕರ್ಯ ಅಭಿವೃದ್ಧಿಯನ್ನು ಹೆಚ್ಚಿಸಲು ಪ್ರಯತ್ನಿಸುತ್ತಿದೆ. ಆದರೆ ಇದಕ್ಕೆ ನುರಿತ ಸಿಬ್ಬಂದಿ ಅಗತ್ಯವಿದೆ. ಆದ್ದರಿಂದ ಮೆಕ್ಯಾನಿಕಲ್, ಎಲೆಕ್ಟ್ರಾನಿಕ್ಸ್ ಮತ್ತು ಇಂಜಿನಿಯರಿಂಗ್ನಂತಹ ಉನ್ನತ ತಂತ್ರಜ್ಞಾನದ ಕ್ಷೇತ್ರಗಳಲ್ಲಿ ನುರಿತ ಭಾರತೀಯ ಸಿಬ್ಬಂದಿಗೆ ಹೆಚ್ಚಿನ ಬೇಡಿಕೆಯಿದೆ. ಸಾಂಪ್ರದಾಯಿಕ ಕ್ಷೇತ್ರಗಳಾದ ನಿರ್ಮಾಣ ಮತ್ತು ಜವಳಿ ಕೈಗಾರಿಕೆಗಳಲ್ಲೂ ಭಾರತೀಯ ಕಾರ್ಮಿಕರಿಗೆ ಹೆಚ್ಚಿನ ಬೇಡಿಕೆಯಿದೆ. ಈ ಪರಿಸ್ಥಿತಿಯಲ್ಲಿ ಭಾರತದ ದೊಡ್ಡ ಮತ್ತು ನುರಿತ ಮಾನವ ಸಂಪನ್ಮೂಲವು Russia ದ ಕಾರ್ಮಿಕ ಅಗತ್ಯಗಳನ್ನು ಪೂರೈಸಲು Russia ದ ಅತ್ಯುತ್ತಮ ಆಯ್ಕೆಯಾಗಿದೆ. ಭಾರತವು ವಿಶ್ವದ ಅತ್ಯಂತ ಕ್ರಿಯಾತ್ಮಕ ಮತ್ತು ನುರಿತ ಮಾನವ ಸಂಪನ್ಮೂಲಗಳಲ್ಲಿ ಒಂದಾಗಿದೆ. ಭಾರತೀಯ ಸಿಬ್ಬಂದಿ ವಿವಿಧ ಕ್ಷೇತ್ರಗಳಲ್ಲಿ ಅಗತ್ಯವಿರುವ ಶಿಕ್ಷಣ ಮತ್ತು ಕೌಶಲ್ಯಗಳನ್ನು ಹೊಂದಿದ್ದಾರೆ. ಆದ್ದರಿಂದ Russia ಕ್ಕೆ ತನ್ನ ಕಾರ್ಖಾನೆಗಳು ಮತ್ತು ಆರ್ಥಿಕ ಅಗತ್ಯಗಳನ್ನು ಪೂರೈಸಲು ನಮ್ಮಮ್ಮ ಕಾರ್ಮಿಕರು ತಕ್ಷಣವೇ ಅಗತ್ಯವಿದೆ. ಅದೇ ಸಮಯದಲ್ಲಿ Russia ದ ಈ ಅಗತ್ಯವನ್ನು ಪೂರೈಸಲು ಸಿದ್ಧರಿರುವ ದೊಡ್ಡ ಆದ್ದರಿಂದ Russia ಕ್ಕೆ ತನ್ನ ಕಾರ್ಖಾನೆಗಳು ಮತ್ತು ಆರ್ಥಿಕ ಅಗತ್ಯಗಳನ್ನು ಪೂರೈಸಲು ನಮ್ಮ ಕಾರ್ಮಿಕರು ತಕ್ಷಣವೇ ಅಗತ್ಯವಿದೆ. ಅದೇ ಸಮಯದಲ್ಲಿ Russia ದ ಈ ಅಗತ್ಯವನ್ನು ಪೂರೈಸಲು ಸಿದ್ಧರಿರುವ ದೊಡ್ಡ ನುರಿತ ಕಾರ್ಮಿಕ ಸಮೂಹ ಭಾರತದಲ್ಲಿದೆ. ಈ ಒಪ್ಪಂದವು ಎರಡೂ ಕಡೆಗಳ ಪರಸ್ಪರ ಅಗತ್ಯಗಳನ್ನು ಪೂರೈಸುವ ಗುರಿಯನ್ನು ಹೊಂದಿದೆ ಎಂದು Russia ದ ಮೂಲಗಳು ತಿಳಿಸಿವೆ. Putin ಅವರೊಂದಿಗೆ ಸಹಿ ಮಾಡಲಿರುವ ಒಪ್ಪಂದವು Russia ದಲ್ಲಿ ಪ್ರಸ್ತುತ ಇರುವ ಭಾರತೀಯ ಕಾರ್ಮಿಕರ ಹಿತಾಸಕ್ತಿಗಳನ್ನು ರಕ್ಷಿಸಲು ಆದ್ಯತೆ ನೀಡುತ್ತದೆ. ಮಾಸ್ಕೋದ ಇಂಡಿಯನ್ ಬ್ಯುಸಿನೆಸ್ ಅಲಯನ್ಸ್ ಈ ಮುಂಬರುವ ವಲಸೆ ಒಪ್ಪಂದವನ್ನು ಸ್ವಾಗತಿಸಿದೆ ಮತ್ತು ಇದು ಭಾರತ Russia ಸಂಬಂಧಗಳನ್ನು ಗಾಢವಾಗಿಸುವಲ್ಲಿ ಒಂದು ಕಾರ್ಯತಂತ್ರದ ಮೈಲಿಗಲ್ಲು ಎಂದು ವಿವರಿಸಿದೆ. Russia ದ ಕಾರ್ಮಿಕ ಅಗತ್ಯಗಳನ್ನು ಪೂರೈಸುವುದರ ಜೊತೆಗೆ ಭಾರತೀಯ ಕಾರ್ಮಿಕರಿಗೆ ಸುರಕ್ಷಿತ, ಘನತೆಯುಳ್ಳ ಉದ್ಯೋಗವನ್ನು ಖಚಿತಪಡಿಸುವುದು ಈ ಒಪ್ಪಂದದ ಉದ್ದೇಶವಾಗಿದೆ ಎಂದು ಇಂಡಿಯನ್ ಬ್ಯುಸಿನೆಸ್ ಅಲಯನ್ಸ್ನ ಅಧ್ಯಕ್ಷರಾದ ಸಮ್ಮಿ ಮನೋಜ್ ಕೋಟ್ವಾನಿ ತಿಳಿಸಿದ್ದಾರೆ.
Russia ಕ್ಕೆ ಹೋಗುವ ಎಲ್ಲ ಕಾರ್ಮಿಕರಿಗೂ ನ್ಯಾಯಯುತ ಉದ್ಯೋಗದ ಮಾನದಂಡಗಳನ್ನು ಖಚಿತಪಡಿಸಿಕೊಳ್ಳಲು ಇಂಡಿಯನ್ ಬ್ಯುಸಿನೆಸ್ ಅಲಯನ್ಸ್ ಗುರಿ ಹೊಂದಿದೆ. ಇದಲ್ಲದೆ, Russia ದಲ್ಲಿ ಕೆಲಸ ಮಾಡುವ ಭಾರತೀಯರ ಕಲ್ಯಾಣವನ್ನು ಬೆಂಬಲಿಸಲು ಮಾಸ್ಕೋದ ಭಾರತೀಯ ರಾಯಭಾರ ಕಚೇರಿ ಮತ್ತು ಪ್ರಾದೇಶಿಕ Russia ದ ಅಧಿಕಾರಿಗಳೊಂದಿಗೆ ಇಂಡಿಯನ್ ಬ್ಯುಸಿನೆಸ್ ಅಲಯನ್ಸ್ ಪ್ರಯತ್ನಗಳನ್ನು ಸಂಯೋಜಿಸಲಿದೆ ಎಂದು ತಿಳಿಸಿದೆ.